ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಒತ್ತಕ್ಷರಗಳು ಡಬಲ್ ಕಾನ್ಸೋನೆಂಟ್ಸಲ್ಲಿ ಒತ್ತಕ್ಷರ ಬಗ್ಗೆ ಒತ್ತಕ್ಷರಗಳ ಬಗ್ಗೆ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡಿ ಆಗಿದೆ. ಒತ್ತಕ್ಷರಗಳು ಕಾದಿಂದ ಳಾದವರೆಗಿರುವಂಥ ಒತ್ತಕ್ಷರಗಳಲ್ಲಿ ಈಗ ಒತ್ತಕ್ಷರಗಳಲ್ಲಿ ಟೂ ಟೈಪ್ಸ್ ಯಾವುದೆಲ್ಲ? ಸಜಾತೀಯ ಒತ್ತಕ್ಷರ, ಸಜಾತೀಯ ಒತ್ತಕ್ಷರಗಳು ಹಾಗೂ ವಿಜಾತೀಯ ಒತ್ತಕ್ಷರಗಳು. ಟೂ ಟೈಪ್ಸ್ ಒತ್ತಕ್ಷರಗಳಲ್ಲಿ ಟೂ ಟೈಪ್ಸ್, ಸಜಾತೀಯ ಒತ್ತಕ್ಷರಗಳು ಆ್ಯಂಡ್ ವಿಜಾತೀಯ ಒತ್ತಕ್ಷರಗಳು. ಇದರಲ್ಲಿ ನಾವು ಇವತ್ತಿನ ತರಗತಿಯಲ್ಲಿ ಸಜಾತೀಯ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. Today's class will discuss about ಸಜಾತೀಯ ಒತ್ತಕ್ಷರಗಳು, ಹೋಮೋಫೋನಸ್ ಸಜಾತಿ. ಹೋಮೋಫೋನಸ್ ಮೀನ್ಸ್ ಸಜಾತೀಯ ಒತ್ತಕ್ಷರಗಳು, ಹೋಮೋಫೋನ್ಸ್ ಸಜಾತೀಯ ಒತ್ತಕ್ಷರಗಳು. ನೋಡಿ, ಸಜಾತೀಯ ಒತ್ತಕ್ಷರಗಳು, ಸಜಾತೀಯ ಒತ್ತಕ್ಷರಗಳು, ಸಜಾತೀಯ ಒತ್ತಕ್ಷರಗಳು. ಈ ಸಜಾತೀಯ ಒತ್ತಕ್ಷರಗಳು ಅಂದ್ರೇನು? What do you mean by ಸಜಾತೀಯ ಒತ್ತಕ್ಷರಗಳು? One character under that the same consonant is called as ಸಜಾತೀಯ ಒತ್ತಕ್ಷರ. ಸಿ, ಅಕ್ಕ, ಫಾರ್ ಎಕ್ಸಾಂಪಲ್ ಅಕ್ಕ. ಅಕ್ಕ ಮೀನ್ಸ್ ಎಲ್ಡರ್ ಸಿಸ್ಟರ್. ಅಕ್ಕ means elder sister. So second one ನೋಡಿ, ಅಣ್ಣ. ಏನಿದು? ಅಣ್ಣ. ಣ ಅಂಡರ್ that ಣ ಕಾನ್ಸೋನೆಂಟ್, ಅಣ್ಣ, ಎಲ್ಡರ್ ಬ್ರದರ್. ಎಕ್ಸಾಂಪಲ್ ಕೊಟ್ಟೆ ನಾನು. ನಾನು ತುಂಬ ವರ್ಡ್ಸ್ಗಳನ್ನು ನಾನು ಆಮೇಲೆ ಹೇಳ್ತೇನೆ. ಸಜಾತೀಯ ಒತ್ತಕ್ಷರಗಳು means one character under that the same consonants. For example ಅಕ್ಕ, ಅಣ್ಣ, ಅಜ್ಜ, ಅಜ್ಜಿ. These are all the same consonants. So this call this is the call this is called as ಸಜಾತೀಯ ಒತ್ತಕ್ಷರಗಳು. I will give more examples. ನೋಡ್ತಾ ಹೋಗಿ, ಎಕ್ಸಾಂಪಲ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ.
ಏನಿದು? ಅಮ್ಮ. ಅಮ್ಮ ಮೀನ್ಸ್ ಮದರ್, ಅಮ್ಮ. ಸೆಕೆಂಡ್ ಒನ್ ಅಪ್ಪ, ಫಾದರ್. ಮೂರನೇದು ಅಜ್ಜ, ಗ್ರ್ಯಾಂಡ್ ಫಾದರ್, ಅಜ್ಜಿ, ಗ್ರ್ಯಾಂಡ್ ಮದರ್. ನೋಡ್ತಾ ಹೋಗಿ. ಫಸ್ಟ್ ಒನ್ ಅಮ್ಮ, ಅಪ್ಪ, ಅಜ್ಜ. ಏನಿದು? ಅಜ್ಜ, ಅಜ್ಜಿ. ಜಿ ಅಂಡರ್ that ಜ ಕಾನ್ಸೋನೆಂಟ್ಸ್. ಕಾನ್ಸೋನೆಂಟ್ ಚೇಂಜ್ ಆಗುವುದಿಲ್ಲ, ನೆವರ್ ಚೇಂಜಿಂಗ್ ಕಾನ್ಸೋನೆಂಟ್ಸ್. ಜಿ ಇದು ಗುಣಿತಾಕ್ಷರ ಜಿ, ಅಂಡರ್ that ಜ ಕಾನ್ಸೋನೆಂಟ್. ಸೊ ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ, ಅಕ್ಕ, ಅಣ್ಣ. This are all called ಸಜಾತೀಯ ಒತ್ತಕ್ಷರಗಳು. One word under that the same consonants is called ಸಜಾತೀಯ ಒತ್ತಕ್ಷರಗಳು, Homophones. ಸೆಕೆಂಡ್ ಒನ್ ವಿಜಾತೀಯ ಒತ್ತಕ್ಷರಗಳು. One word under that the different ones consonants is called ವಿಜಾತೀಯ ಒತ್ತಕ್ಷರಗಳು. Will discuss next part of the video. So ಸಜಾತಿಯ ಒತ್ತಕ್ಷರಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನೀವು ತಿಳಿದುಕೊಂಡ್ರಿ. Thank you for watching. ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ.